ಗಂಗಾ, ಏ ಗಂಗಾ, ನಾ ಸಾವ್ಕಾರ ಸಂಗನ ಬಂದನ, ಹೊರಗ್ ಬಾ.
ಯಾರು? ನೀವು ಸಾವ್ಕಾರ ಸಂಗಣ್ಣ ಇರ್ಬೋದ, ಏನ್ ಬೇಕಾಗಿತ್ ನಿಮಗ? ನನ್ ಮನೆಗೆ ಯಾಕೆ ಬಂದಿರಿ?
ನಾ ನಿನ್ನೆ ನಮ್ ಗೆಳೆಯ ಬಂದ್ ಕೆಲ್ಸಕ್ಕ ಬಂದನ, ಏನಂದಿ ಹೇಳ.
ಓಹೋ, ಆ ಪವಿತ್ರ ಕೆಲ್ಸಕ್ ಬಂದಿರ? ಅಲ್ಲ, ಊರಾಗ ದೊಡ್ಡ ಸಾವ್ಕಾರ ಅಂತೀರಿ, ಇಂತ ಚಿಲ್ಲರ್ ಕೆಲ್ಸ ಮಾಡಾಕ ನಾಚಿಕ್ ಬರುದಿಲ್ಲ?
ಏ ಇದೇನ್ ನಮ್ಗೇನ್ ಹೊಸದನ? ಮೊದಲ್ ತಳಾಡದ್ರ ಆಟಿನ ಐತಿ, ನಾವ್ ಕಾಯಂ ಮಾಡ್ಕೊತ ಬಂದೀವಿ ಇದನ್ನ ಚಿಲ್ಲರ್ ಕೆಲ್ಸ. ಗಂಗಿ, ನೀ ಏನಂದಿ ಹೇಳ, ಊರು ಹೊಸಾಬ್ರಿ ಯಾಕೆ ಮಾಡ್ತಿ?
ಏ ಸಂಗ್ಯಾ, ಬಾಯಿ ಹಿಡ್ದಾಗ ಇಟ್ಕೊಂಡ್ ಮಾತಾಡ. ನನ್ ಕಟ್ಕೊಂಡ್ ಗಂಡೆ ಒಂದ್ ದಿನ ನನಗ ಗಂಗಿ ಅಂದಿಲ್ಲ, ಬಾಯಿ ತುಂಬಾ ಗಂಗಾ ಅಂತಾನ. ನೀ ಯಾವ ನನಗ್ ಗಂಗಿ ಅನ್ನಕ?
ನಿನ್ನ ಗಂಡ ಅಲ್ಲಿ ಬಿಡ್ಲಿ, ನಾ ಅಂದನ, ಇದಕ್ ನೀ ಏನಂತಿ?
ಕೊಂಡು ಬಡಿಬೇಕಂತೀನಿ, ಇದಕ್ಕ ನೀ ಏನಂತಿ?
ಇದಕ್ಕ ನಿನ್ ಕೈ ಹಿಡಿದ್ ನನ್ನ ಮನಿಗ್ ಕರ್ಕೊಂಡ್ ಹೋಗ್ಬೇಕತ್ತನ.
ಏ ಸಂಗ್ಯಾ, ಬಿಡು ನನ್ ಕೈಯ. ಈ ವಿಷಯ ಏನ್ರೆ ನನ್ ಗಂಡ ಗೊತ್ತಾದ್ರ ನಿನ್ ರುಂಡ ತಟೆ ದಂಡ ತಟೆ ಆಕೈತಿ, ಹುಷಾರ್.
<laughs> ನಿನ್ ಗಂಡನ ಏನ್ ಹೇಳ್ತಿ ನಾನು ಮುಂದ? ಮುತ್ತಿನ ವ್ಯಾಪಾರ ಮ್ಯಾಗ ಆ ಊರ ಈ ಊರ ತಿರ್ಗಾಡ್ತಾನ, ಮನ್ಯಾಗ ಒಂದು ಚಲೋ ಮುತ್ತಿರೋದ ಮರ್ತಾನ ನಿನ್ನಂತ ಮುತ್ತ.
ಹೆಣ್ಣಿನ ಬೆನ್ ಹತ್ತಿ ಹತ್ತು ತಲೆ ರಾವಣನೇ ಮಣ್ಣಾಗ ಹೋಗ್ಯಾನ, ಇನ್ನ ನೀ ಯಾವ ಗಿಡದ ತಪ್ಲ?
ಕಪ್ಪಿರು, ಯಾಕೆ ಸುಮ್ಮನೆ ಬಾಯ್ ಮಾಡ್ತಿ? ಅದ ತ್ರೇತಾಯುಗ, ಇದ ಕಲಿಯುಗ ಐತಿ. ಸುಮ್ಮ ನಾ ಹೇಳ್ದಂಗ ಕೇಳ, ನನ್ನ ಬೆನ್ನ ಹತ್ತಿ ಬಾ, ಬೇಕ್ ಬೇಡದೆಲ್ಲ ಕೊಡ್ತಾನ.
ನೀ ಬಾ ಅಂದ ತಕ್ಷಣ ಬೆನ್ ಹತ್ತಿ ಬರಾಕ ನಾ ಏನು ಬೀದ್ಯಾಗ ಬಿದ್ದಿಲ್ಲ, ನನ್ನ ಗಂಡನ್ ಜೋಡಿ ಸಂಸಾರ ಮಾಡಾತೀನಿ.
ನಾ ಕಸ್ಕೊಂಡ್ ತಿನ್ಬೇಕಂದ್ರ ನನಗ್ ತಡ ಹತ್ತಂಗಿಲ್ಲ, ಆದ್ರ ಇಸ್ಕೊಂಡ್ ತಿನ್ಬೇಕಂತೇಳಿ ನನ್ನ ಆಸೆ. ಗಂಗಿ, ನನ್ನ ಮೇಲೆ ಕೈ ಎತ್ತಡ ಧೈರ್ಯ ಬತ್ತ ನಿನಗ? ಇನ್ನು ಬಿಡುದಿಲ್ಲ ನಾ ನಿನ್ನ, ನಿನ್ ಪಡ್ಕೊಂಡ ಪಡ್ಕೋತನ.
ಏಯ್, ಬಾಯಿಗ್ ಬಂದಂಗ ಮಾತಾಡಿದ್ರ ಇನ್ನೇನ್ ಮಾಡ್ತಾರ? ನಾ ಆಗಿದ್ದಕ್ಕ ಒಂದೇ ಏಟ್ ಹೊಡ್ದಿನಿ. ನನ್ ಗಂಡ ಮತ್ ಮೈದನ್ರಿಗೆ ಇದೆಲ್ಲ ಗೊತ್ತಾದ್ರ ವಸ್ತುಲ್ ಮೇಲೆ ಇಟ್ಟು ನೀನು ಕಡಿತಾರ ಸಣ್ಣಗೆ. ನಡಿ ಇಲ್ಲಿದ.
ಏ ಗಂಗಿ, ನಾನ್ ನೋಡ್ರ ಇಡೀ ಊರ ಅನ್ಸ್ತೈತಿ, ಮತ್ ನಾ ನಿನ್ ಗಂಡನ ಅಂಜಿಕೆ ಏನ್ ಹೇಳ್ತಿ ನನಗ?
ಒಂದ್ ಬಾವ್ಯಾಗ ಒಂದು ಕಪ್ಪಿತ್ತತ್ತ, ಅದು ನಾನೇ ದೊಡ್ಡ ಪ್ರಾಣಿದೀನಿ ಜಗತ್ತೊಳಗ ಅನ್ಕೊಂಡಿತ್ತತ್ತ. ಅದಕ್ ಗೊತ್ತಿಲ್ಲ ಹೊರಗ ದೊಡ್ಡ ದೊಡ್ಡ ತಿಮಿಂಗಲಗಳಿರೋದು. ನೀನು ಅಂತ ಕಪ್ಪಿದ್ದಂಗ ಆ ತಿಮಿಂಗಲಗಳೇ ನನ್ ಗಂಡ ಮೈದನ್ರ. ನೋಡು, ಈ ಸತಿ ಬರೇ ಕೈ ರುಚಿ ತೋರ್ಸಿನಿ, ಇನ್ನೊಂದ್ ಸತಿ ನನ್ ಮನಿ ಬಾಗ್ಲಿಗ್ ಬಂದಿ ಎದುರು ರುಚಿ ತೋರಿಸ್ತೀನಿ, ನನಗ ಗೊತ್ತಿಲ್ಲ.
ಏ ನಿನ್ನ ಪುರಾಣ ಕೇಳಾಕ ಬಂದಿಲ್ಲ ನಾ ಇಲ್ಲಿ, ನಿನ್ನ ತುಟಿ ರುಚಿ ನೋಡ್ಲಾರ್ದ ಈ ಸಂಗ್ಯಾ ಬಿಡೋದಿಲ್ಲ.
ಏ ಸಂಗ್ಯಾ, ಹಿಂದಿನ ಜನ್ಮದಾಗ ಏನೋ ಪುಣ್ಯ ಮಾಡಿರ್ಬೇಕ, ಅದಕ್ಕೆ ಈ ಜನ್ಮದಾಗ ಮನ್ಷ್ಯಾಗ ಹುಟ್ಟಿ ಸ್ವಲ್ಪ ಮನ್ಷ್ಯಾಗಿರೋದ್ ಕಲಿ.
ಹಿಂದಿನ ಜನ್ಮದಂದ ಏನ್ ಹೇಳ್ತಿ? ಇರೋದೊಂದು ಈ ಜೀವನ ಎಂಜಾಯ್ ಮಾಡಿ ಸಾಯ್ಬೇಕ.
ನೀ ಎಂತ ಮಾನ್ಗಿಟ್ಟವದಿ ಅಂತ ನನಗ್ ಗೊತ್ತೈತಿ. ಮೊದಲ ನನ್ನ ತಲಂದು ತಗಿ.
ತಿಳಿಯಾಗ ನಿನ್ನ ಗುಂಗ ನೀ ಮಾಡಿದಿ ಹುಚ್ಚರಂಗ, ಏ ಗಂಗಾ ನೀ ಮಾಡ ನನ್ನ ಸಂಗ.
ನೀ ಬಾಯಿ ಬಿಗಿಯ ಹಿಡಿಯ ಬಂದ ದಾರಿಗೆ ಹೊಳ್ಳಿ ನಡಿಯ, ಏ ಸಂಗ್ಯಾ ನೀ ಬಿಡೋ ನನ್ನ ಕೈಯ.
ನಿನ್ನ ನೋಡಿದ ಮ್ಯಾಲ ನಾನು ಆಗಿನಿ ಹುಚ್ಚ, ನನ್ನ ಪ್ರೀತಿ ಸುದ್ದ ಐತಿ ಮನಸಾರೆ ನೀನು ಮೆಚ್ಚ.
ಬಾಯಿಗೆ ಬಂದಂಗ ಬೊಗಳ ಬ್ಯಾಡ ಬಾಯಿ ಮುಚ್ಚ, ನಮ್ಮೂರಾಗ ಯಾರು ಇಲ್ಲ ಕೇಳೋ ನಿನ್ನಷ್ಟು ನೀಚ.
ಅನಬ್ಯಾಡ ನನಗ ನೀಚ, ನಿನ್ನ ತುಟಿ ಮ್ಯಾಲ ಹಾಕವ ಕಚ್ಚ, ನಿನ್ನ ಮ್ಯಾಲ ಆಸೆ ಹೆಚ್ಚ, ಒಳಗ್ ಹೋಗುನು ಬಾಗಲ ಮುಚ್ಚ.
ಏ ಹುಚ್ಚ, ಎಸತಿ ಹೇಳದ್ ನಿನಗ? ನೋಡು, ಸುಮ್ ನಡಿ ಇಲ್ಲಿದ. ನನ್ ಗಂಡ ಬರದ್ರಾಗ ಇಲ್ಲಿ ನಿಂದ್ರಬೇಡ, ನಡಿ ಇಲ್ಲಿದ.
ಗಂಗಿ, ಇವತ್ತ ಹೊಕ್ಕನ, ಇಂದ ನಾಳ್ ನಿನ್ನ ಕರ್ಕೊಂಡ ಹೊಕ್ಕನ.
ನಮಸ್ಕಾರ ರೀ ಸಂಗಪ್ಪನ.
ನಮಸ್ಕಾರ ರೀ, ಬರ್ರಿ.
ಏನ್ ನಿಮ್ಮೂನು ಹರಿವು 16 ತುರ್ಸು 30 ಮತ್ತೆ ಎಲ್ಲ ಬಿಟ್ಕೆಂದ್ ಇಲ್ಲಿ ಬಂದ್ಕೆಂದ ಹಿಂಗ ಒಂಟಾಸ್ರ ಮ್ಯಾಗ ಕೂತಿರ್ಲ, ಏನ್ ನಡ್ಸಿರಿ?
ಏನಿಲ್ಲ, ಸುಮ್ಮ ಹಂಗ ಬಂದ್ ಕೂತೀನಿ.
ಮತ್ತೇನು ಹುಲಿ ಹುಲಿ ಅಂತ ಹೇಳ್ಕ್ಯಂದ ಹುಲಿ ಗಂಗಕ್ಕನ ಮನಿಗೆ ಹೋಗಿತ್ತು, ಮತ್ತೇನ್ ಕೆಲಸ ಸಕ್ಸಸ್ ಆತು ಹೆಂಗ ಹೆಂಗ ಸಂಗಪ್ಪನ?
ಏ ಬಾಳಪ್ಪನ, ಅದೇನ ಗುಡ್ಡಕ್ಕೆ ಹಗ್ಗ ಹಾಕ್ದಂಗ ಆಯ್ತು ಬಾರಪ್ಪ, ಯಾಕ್ರೆ ಹೋದ್ ನಂಗ ಆಗೈತಿ.
ನನಗೆ ಗೊತ್ತಿತ್ತದ, ಹುದಲಿಗೆ ಬೀಳ್ತಿ, ಹುದಲಿಗೆ ಬಿದ್ದೆ ಅಂದ್ರೆ JCB ನನ್ನ ಕಡ್ಯಾಕ್ ಮಾಡ್ಬೇಕು ನಿನ್ನ ಅನ್ನೋದು ಗೊತ್ತಿತ್ತು ನನಗದ.
ಹಂಗ ಆಗೈತಿ.
ಒಟ್ಟು ಹುದಲಿಗೆ ಬಿದ್ದಿರಿ ಈಗ ಅಲ್ಲಿ ಹೋಗಿ.
ಹಾ,
ಮತ್ತೆ ಹೆಂಗ ಹೆಂಗ್ ಮಾಡು ಸಂಗಪ್ಪನ ಏನು ದಗದ ಮುಂದೆ
ಅದ ಏನ್ ಮಾಡ್ಬೇಕ ತಿಳಿಲಾಗೈತಿ ನನಗ.
ಗೊತ್ತಿತ್ತು ನನಗೆ. ನಿನ್ನ ಕೈಲೇ ಏನೋ ನಿಗುದ್ರು ಅಂದ್ರೆ ನನಗೆ ಪಕ್ಕ ಮೊದಲ ಗೊತ್ತಿತ್ತದ. ನೋಡ್ ಸಂಗಪ್ಪನ, ಹಿಂಗ್ ನೀ ಮನಿ ಹೊಲ ಎಲ್ಲ ಬಿಟ್ಕೊಂಡ ಇಲ್ಲಿ ಸುಮ್ಮನೆ ಯಾಕೆ ಆಕಿ ಬರೋ ದಾರಿ ಕಾಯ್ಕೋತ ಕೂತಿ ಅಂದ್ರೆ ಅದೇನು ಆಗುದಲ್ಲ ಹೋಗುದಲ್ಲ, ಅದ್ ನಿನ್ ಕೆಲಸ ಆಗುದಿಲ್ಲ, ನನಗೆ ಗೊತ್ತಾಗೈತಿ.
ಏ ಬಾಳಪ್ಪಣ್ಣ, ಊರ್ ತುಂಬ ಉರ್ಕೊಳ್ಳೋ ಮಕ್ಳಿದ್ರ ನಾಡ್ ತುಂಬ ಮೆರದ ಮಗನ.
ಹಾ ಹಾ
ಈಗ ನಾ ಹೇಳದಾಟ ಕೆಲಸ ಮಾಡಾಕಿನ ಬಿಡುದೇ ಇಲ್ಲ. ನಾ ಒಮ್ಮೆ ಮನಸ್ಸಿನ್ಯಾಗ ತಗೊಂಡ್ರ ಬಿಡುದಿಲ್ಲ. ನಾ ಹೇಳ್ದಂಗ ಮಾಡ್ತಾನಂದ್ರ ಒಂದ್ ಕೆಲಸ ಹೇಳ್ತಾನೆ ನಿನಗ.
ನೀ ಹೇಳ್ದಂಗೆ ಬೇಕಾದ ಹೇಳ ಸಂಗಪ್ಪನ, ನೀ ಕಾಲೇ ತೋರ್ಸಿದ ನಾ ಕೈಲೇ ಮಾಡ್ತಾನೆ. ಅದ್ರ ಕಡೆ ಕೆಲಸ ಹುದಲಂತಿಗೆ ಬಿದ್ದೈತಿದು ಆಕತಿಲ್ಲ ತನ್ನ.
ಏ ಆಕೈತಿ, ಸ್ವಲ್ಪ ತಿಳ್ಕೊ, ನಾ ಹೇಳೋದ್ರ ಕೇಳ ಸ್ವಲ್ಪ.
ಹ್ಞೂ ಹೇಳ.
ಈಗ ಹೆಂಗಾದ್ರು ಕುಂಭಮೇಳ ನಡ್ದೈತಿ ಪ್ರಯಾಗರಾಜದಲ್ಲಿ.
ಹ್ಞೂ ಹೌದು.
ಅಲ್ಲಿ ಸಾಧು ಸಂತರ ಭಾಳ ಹೋಗಿರ್ತಾರ.
ಹ್ಞೂ
ಈಗ ಕುಂಭಮೇಳ ಮುಗಿಲಾಕ್ ಬಂದೈತಿ.
ಹ್ಞೂ ಹ್ಞೂ
ಮುಗಿದ ಅವ್ರವ್ರ ಕಾಡ್ ಸೇರ್ಲತ್ತಿರ್ತಾರ. ಆ ಕಾಡ್ ಸೇರೋದ್ರಾಗರ ಯಾವ ಒಬ್ಬನ ಸ್ವಾಮಿ ಇದ್ದಂದ್ರ ಅವ್ನ ಹಿಡ್ಕೊಂಡ ತುಂಬ ಅವನು.
ಹ್ಞೂ ಅವನು ಸ್ವಾಮಿನ ತರುದ, ಆ ಸ್ವಾಮಿನ ತರುದ ಕೈ ಗಂಗಾವಕ್ಕ ಅಂದ ನೀ ಮಕ್ಕಳ ಕೈ ಏನು?
ಹಾ, ಅವ್ರ ಅವರೆಲ್ಲ ವನಸ್ಪತಿ ಬಲ್ಲೋರು ಇರ್ತಾರ.
ಹಾ ಹಾ ಹಾ
ಹಾ, ಅದಕ್ಕೆ ಒಂದ ಅವ್ರ ಬಲ್ಲಿ ಒಂದ ಪ್ರಸಾದ ಇಸ್ಕೋನ, ಅದನ್ನ ಹೆಂಗಾರ ಮಾಡಿ ಆಕಿ ಹೊಟ್ಟೆಗೆ ಹಾಕೋಣ, ಎಲ್ಲ ಕೆಲಸ ಆಕೈತಿ.
ಹಾ
ಸೀದಾ ದಾರಿದಿಂದ ಹೋದ್ರ ಅದ ಆಗೋಲ್ತ, ಅಡ್ಡ ದಾರಿ ಹಿಡಿಯೋಣ.
ಆಗ್ಬೋದಾ ಮತ್ತಿದಕ್ಕ ಸಂಗಪ್ಪನ ಇದು ದಗದ ಆಗ್ಬೋದು ಮತ್ತಿದ.
ಹಾ, ಅಷ್ಟ ಮಾಡ.
ನನಗೂ ತಲೆಯಾಗ ಇದ್ದಿದ್ದಿಲ್ಲ ಮತ್ತಿದ.
ನಾ ಹೇಳಿಲ್ಲ ಮತ್ತ
ಇನ್ನು ಅವ್ರು ಹುಡುಕ್ಯಾಡ್ಬೇಕಾದ್ರೆ ಕಾಡ್ ಕಾಡ್ ಹೋಗ್ಬೇಕಾಕತ್ತಿ. ನಾಡ್ನ್ಯಾಗದು ಸುಗ್ ಮಂದಿ ಅಲ್ಲದ, ನಾಡ್ನ್ಯಾಗ ಬಂದಾರನ
ಕಾಡ್ ಕಾಡ್ ಹೋಗ್ಬೇಡ. ಈಗ ನಾಡ್ನ್ಯಾಗ ಬಂದಾರ ಅವ್ರ, ಅವ್ರ ಕಾಡ್ ಶಿರೋದ್ರಾಗ ನೀ ಹೋಗಿ ಹಿಡಿ ಅವ್ರನ್ನ.
ಹಂಗ ಮಾಡ್ಲ್ಯಾ?
ಹಾ,
ಬಿಲಿ ಕಿಲಾಪಪ್ಪ ಸಂಗಪ್ಪನ ನಿಂದು
ಹಂಗ ಮಾಡ್ಬೇಡ, ಗೆಳತನ ಐತಿ ನಂದ ನಿಂದ. ಮತ್ತ
ಗೆಳತನ ಐತೈತಿ, ನಾನು ಭಾಳ ಗೊತ್ತಿ ಕುಡ್ಲಾಕತ್ತನ ಕರೆ.
ಇದ ಲಾಸ್ಟ್ ಇದೊಂದು ಕೆಲಸ ಮಾಡೋಣ.
ಹಾ,
ಇದಾದ್ರ ಆಕೈತಿ, ಆಲಿಕಂದ್ರ ಮತ್ತೆ ನೋಡೋಣ ಮುಂದಿನ ವಿಚಾರ.
ಈ ದಗದ ಮಾಡಿದ್ರೆ ಆಕೈತಿ ಮತ್ತ.
ಅಷ್ಟು ಮಾಡೋಣತ್ತ ಈ ಸಲ.
ಅಟ್ಟ ಮಣ್ಣತೆ ಸಂಗಪ್ಪನ.
ಹಾ, ನೀ ಆದಷ್ಟು ಹೋಗಿ ಜಲ್ದಿ ಆ ಸ್ವಾಮಿನ ಕರ್ಕೊಂಡ್ ಬಾ.
ಒಟ್ಟು ಸ್ವಾಮಿನ ತೊಗೊಂಡ ಬರ್ತಾನ ಅವನು, ತೊಗೊಂಬರ್ತೀನಿ ಮತ್ತೆ.
ಹಾ, ತಗೊಂಡ ಬಾ. ಹೆಂಗ ಪ್ಲಾನ್ ಮಾಡ್ಬೇಕಂದ್ರ ಅಣ್ಣ ಪ್ರಸಾದ ಇಟ್ಟಾರ, ಅಣ್ಣ ಪ್ರಸಾದ ಊಟ ಮಾಡ್ಕೊಂಡ್ ಹೋಗ್ಬೇಕಂತ ಹೇಳಿ ಏನ್ರ ಹಿಂಗ್ ಹೇಳ್ಕೊಂಡ್ ಕರ್ಕೊಂಡ್ ಬಂದ್ಬಿಡು.
ಹಾಂ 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 ಯಾ 12 ತಗಲಾ ಬಾಜಿ ಹೇಳ್ತಾನ, ತಗಲಾ ಬಾಜಿ ರಗಡ್ ತಗಲಾ ಬಾಜಿ ಅದನ್ನ.
ನಿಂಗ್ ಗೊತ್ತೈತ್ಲೆ ಹೊಸದ್ ಹೇಳೋದೈತ, ನೀ ಮೊದಲ ಊರಾಗ ಬಂಡ ಹಂಗ ಹೇಳಿ ಕರ್ಕೊಂಡ್ ಬಾ.
ಮತ್ತೆ ಇದು ಪೋ, ಮತ್ತೆ ನೀ ಆ ಕಡೆ ಆ ಸ್ವಾಮಿ ಬಂದ್ಕಿಂದ ಏನು ಕೆಲಸ ಮಾಡ್ತಕ ನೀ ಗಂಗಕ್ಕನ ಮನೆ ಕಡೆ ಹೋಗಬೇಡ.
ಏ ಇಲ್ಲ ಮರ, ಮೊನ್ನೆ ಆಕಿನ ಬೈದ್ ಕಳ್ಸ್ಯಾಳ ನನಗ.
ಮನೆ ಬೇದಾಳ ಪಾಡ ಪಡ ಪಡ ಬಡ ಚವಡಿ ಕಟ್ಟಿಳಂದ್ರ ಒಬ್ರು ಹೋಗತ್ತೆ.
ಅದು ಕರೆ ಬಿಡು.
ಹಾ, ನಾ ಹೊಕ್ಕ ನಂಗಾದ್ರೆ ಈ ಕೆಲಸ ಆದಾಡ್ದವ್ರು ಮಾಡ್ಕೊಂಡ ಬರ್ತಾನ.
ಹಾ, ಹೋಗ್. ಹಾ, ಅಷ್ಟ್ ಮಾಡ್ಕೊಂಡ್ ಬಾ.
ಹಾ ಹಾ, ಯಾಕೆ ಅವಲಕ್ಕ?
ಹಾ, ಆ ಗಂಗಿ ಬಾಯಿ ಮಾತಲ್ಲಿ ಹೇಳ್ರಿ ಕೇಳಲ್ಲ.
ಹಾ ಹಾ,
ನಮ್ಮ ಬಾಳೆ ಹೋಗ್ಯಾನ, ಏನ್ರ ಒಂದ್ ಮಾಡ್ಕೊಂಡ ಬರ್ತಾನ. ಬರ್ಲಿ, 500 ಅಲ್ಲ 1000 ಹೋಲಿ. ಒಟ್ಟು ಆಕಿನ ಇಷ್ಟಪಟ್ಟನಂದ್ರ ಆಕಿನ ಒಟ್ಟು ಬಿಡೋದು ಬೇಡ, ಆಕಿ ಒಟ್ಟು ನನಗೆ ಸಿಗ್ಬೇಕು.
ಬರ್ರಿ ಮತ್ತಾರ.
ಹಾ ಹಾ ಭಕ್ತ, ಇನ್ನ ಎಟ್ರ ದೂರ ಐತಪ್ಪ?
ಏನಿಲ್ರಿ ಮತ್ತಾರ, ಇಲ್ಲಿ ಮುಂದೆ ಏನ್ ಡಿಬ್ಬಿ ಕಾಣ್ತೈತಿರ್ಲ, ಆ ಡಿಬ್ಬಿ ದಾಟನ ತಳಗ ಅಲ್ಲೇ ರೀ ಸಂಗಪ್ಪ ನನ್ ಮೆಟ್ರಿ.
ಹಾ ಹಾ ಹಾ
ಸಾವ್ಕಾರ ಸಂಗಪ್ಪ ಅಂದ್ರ ಊರಾಗ ಕಂಡಬಿಟ್ಟು ದೊಡ್ಡ ಸಾವ್ಕಾರ ರೀ.
ಹಾ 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 ಹಾ
ಅವ್ರ ಮನ್ಯಾಗ ನೋಡ್ರಿ ಇವತ್ತು ಏನ್ ಬೇಕಾದ ದಾಸವ್ರಿ.
ಹಾ ಹಾ ಹಾ
ಏನ್ ದಿನ ಅವ್ರ ಮನ್ಯಾಗ ಒಂದು 10,000 ಮಂದಿ ಊಟ ಮಾಡಿ ಹೋಗತ್ರಿ.
ಮರ ಅದೆಲ್ಲ ಇರೋಲಕ್ ಬಿಡಕ್ರೆ, ಸುಮ್ಮನೆ ತಪಾಸ್ ಮಾಡ್ಕೊತ ಕೂತಿದ್ನಿ, ಸುಮ್ಮನೆ ಎಬ್ಸ್ಕೊಂಡ್ ಬಂದಿ ನಾನು.
ಇಲ್ರಿ, ಎಲ್ಲ ಭಾಳ ಅನುಕೂಲ ಐತ್ರಿ ಇಲ್ಲಿ.
ಹಂಗೈತೆ.
ಇಲ್ಲಿ ಸಂಗಪ್ಪನ ನೋಡತ್ರಿ ನೋಡ್ರಿ, ಇಲ್ಲಿ ದೊಡ್ಡ ಅನುಕೂಲ ಇಸ್ತ್ರಿ, ದೊಡ್ಡ ಮನ್ತಾನ್ರಿ.
ಹಾ ಆಯ್ತು ನಡಿ ಹಂಗಾರೆ. ಆಯ್ತು ಆಯ್ತು.
ಬರ್ರಿ ಮತ್ತಾರ, ಬತ್ರಿ ಇಲ್ಲೇ ಸಣ್ಣದಾಗ್ರಿ, ಇದ ಮ್ಯಾಟ್ರಿ ಇಲ್ಲಿ ಮುಂದೆ ಕಾಣ್ತತ್ರಿಲ್ಲ.
ಓಂ ನಮಃ ಶಿವಾಯ ನಮಃ.
ಬರ್ರಿ ಮತ್ತಾರ, ಹಸ್ರು ಬೇಕ್ರಿ ನೀವು.
ಏ ಏನ್ ಹಚ್ಚುತ್ತಾರೋ ಸುಮ್ಮನೆ ಆಟ ಆಟ ಮಂತ್ರ ಹಾಳು ಮಾಡ್ಕೊತ ಬಿಡಂದ್ರ ಪಡ್ಡ ನಡಿ.
ಇಲ್ರಿ ಮತ್ತಾರ, ನನ್ ಹಸು ಆಗೈತಿ, ಮತ್ತೆ ನಿಮ್ಗೂ ಹಸು ಆಗೈತಿ ಬೇಕಂತ ಮಾಡೇನ್ರಿ. ನಾ ಹಸ್ಬನ್ರಿ ಮತ್ತಾರ.
ಓಂ ನಮಃ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ.
ಸಂಗಪ್ಪನ
ಓಂ ನಮಃ ಶಿವಾಯ ನಮಃ.
ಬರ್ರಿ, ಸಂಗಪ್ಪನ ಬಂದನ್ ಬರ್ರಿ.
ನಮಸ್ಕಾರ ಗುರುಗಳ.
ನಮಸ್ಕಾರಪ್ಪ, ನಮಸ್ಕಾರ.
ಹಾ ಬಳೆ ಏನು ಕೆಲಸ ಮಾಡಂಗದಾರ ಇಲ್ಲ,
ಕೆಲಸ ಸಕ್ಸಸ್ ಆಗಂಗ ಕಾಣ್ತದ ಸಂಗಪ್ಪನ.
ಆದ್ರ ಚಲೋ ಆಕೈತಿ. ನಾನು
ಮತ್ತು ಅವ್ನ ಮೋತಿ ಮ್ಯಾಗ ನೋಡಿ ನಾನು ಇಂಥದ ಮಾಡಂಗ ಕಾಣ್ತಾನ ಸ್ವಾಮಿ.
ನಾನು ತಲೆ ಕೆಟ್ಟಂಗೆ ಐತಿ ಓದಕ್ಕಾಕಿ ಸಂಬಂಧ.
ಇಲ್ಲ ಆತ ತಿಳ್ಕೊ ಕೆಲಸ ಇದೆ.
ಆಯ್ತು, ಆಮೇಲೆ ಗುರುಗಳ ನಮಸ್ಕಾರ ರೀ. ಮತ್ತೆ ಯಾಕಡೆ ಬಂದ್ರಿ, ಯಾವ ಊರು ನಿಮ್ಮದು?
ಪ್ರಯಾಗರಾಜ ಕುಂಭಮೇಳೆ ಮುಗಿಸ್ಕೊಂಡು ಬಂದೆವು ಭಕ್ತ.
ಆಯ್ತು, ನೀವು ಬಂದಿದ್ ಬಾಳ ನಮಗ್ ಚಲೋ ಆಯ್ತು. ಒಳಗ ಅನ್ನ ಪ್ರಸಾದ ಐತಿ, ಅನ್ನ ಪ್ರಸಾದ ತಗೋರಿ.
ಹಾ ಹಾ ಸಂಗಪ್ಪನ ಯಾಕವ್ರ ಸಂಪ್ರ
ಹಾಕ್ಬಿಡು ಹೋಗು.
ಬಾ.
ನಡ್ರಿ ಮುತ್ತಾರ, ನಡ್ರಿ ಮುತ್ತಾರ.
ಬಾಳೆ ಅಂತರೂ ಸ್ವಾಮಿನ ಕರ್ಕೊಂಡು ಬಂದ ಹೇಳಿದ ಕೆಲಸ ಮಾಡ್ತಾನೆ. ಮತ್ತು ಭಾಳ ನಿಯತ್ ನಮ್ಮ ಬಾಳೆ. ಸ್ವಾಮಿಗಳು ಪ್ರಸಾದ ತಗೋಲತ್ತಾರ, ತಗೋಲಿ. ಈಗೇನ ಹೋಗೋದು ಬೇಡ, ಅಲ್ಲಿ ಪ್ರಸಾದ ಮುಗ್ಸ್ಕೊಂಡ್ ಬರಾಗ ಭೇಟಿ ಆದ್ರೆ ಆಯ್ತು. ಅವ್ರು ಮುಗ್ಸ್ಕೊಂಡ್ ಬರ್ಲಿ, ಬರ್ನ ಭೇಟಿ ಆಗೋಣ ಅವ್ರಿಗೆ.
ಭಕ್ತ,
ಸಂಗಪ್ಪನ
ಊಟ ಮಾತ್ರ ಬಹಳ ಆನಂದವಾಯಿತು. ಇಂಥ ಕೆಟ್ಟ ಜನಗಳ ಮಧ್ಯೆ ನೀನು ಇಷ್ಟೊಂದು ಚೆನ್ನಾಗಿ ಅನ್ನಪ್ರಸಾದ ಮಾಡಿದಿ ಅಂದ್ರೆ ನೀನು ತುಂಬಾ ಪುಣ್ಯವಂತ ಬಿಡಪ್ಪ.
ಎಲ್ಲ ನಿಮ್ಮ ಆಶೀರ್ವಾದ ರೀ.
ಇರ್ಲಿ ಇರ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ.
ಮುತ್ತಾರ, ನಮ್ ಸಂಗಪ್ಪನ ಅಂತ ನೋಡಿ ಕೇಳಿ ನಗದು ಒಂದು ಆಡ್ದೈತಿ.
ಸರಿ ಸರಿ.
ಸರಿ ಸ್ವಾಮಿ.
ಭಕ್ತ, ಈ ನಿನ್ನ ಭಕ್ತಿಗೆ ಮೆಚ್ಚಿ ನಾ ಬಹಳ ಅಪಹರಿಸಿಕೊಂಡೇನೆ. ನೀ ಏನ್ ಕೇಳ್ತಿ ಕೇಳು ಭಕ್ತ.
ಗುರುಗಳ, ನಾವೊಂದ ಭಾಳ ದಿವಸದಿಂದ ಒಂದು ವಿಚಾರ ಮಾಡಿರ್ತೇನ್ರಿ.
ಹೇಳಿ ಏನು?
ಆ ಸ್ತ್ರೀ ವಶವಂತದ ಒಂದು ಪ್ರಸಾದ ಕೊಟ್ಟು ಬಿಡ್ರಿ ಗುರುಗಳ, ನಿಮ್ಗೆ ಭಾಳ ಪುಣ್ಯ ಬರ್ತೈತೆ.
ಎಲೆ ಭ್ರಷ್ಟ, ನಿನ್ನ ಭಕ್ತಿಗೆ ಬೆಚ್ಚಿ ನಿನಗೆ ಏನು ಬೇಕು ವರ ಅಂತ ಕೇಳಿದಾಗ ನಾನು ನೀನು ಈ ತರ ಕೇಳುವುದು.
ಗುರುಗಳ, ನಾವು ಕೇಳಿದ ಕೊಟ್ರ ಚಲೋ ರೀ, ಇಲ್ಲಿಕಂದ್ರ ಸುಮ್ ಸರಳ ದಾರಿ ಹಿಡಿದು ಹೋಗ್ರಿ. ಯಾಕಂದ್ರ ವರ ಕೊಟ್ರಿ ನೋಡ್ರಿ ಹೆಂಗ್ ಮಾಡ್ತೀರಿ. ಹೆಂಗ್ ಸಿಟ್ಟಿಗೆ ಬರತ್ತಲ್ಲ ಸ್ವಾಮಿ.
ಸಂಗಪ್ಪನ ಈಗ ಊಟ ಮುರ್ತಕ ಮಾಡ್ಯಾನ, ಮಾಡಿಕೆಂದ ಈಗ ಬಿಡಬಾರ್ದು ಇವನ. ಯಾಕಂದ್ರೆ ಏನ್ ಬೇಡ್ತಿ ಬೇಡಂದಾನ. ಮತ್ತ ಸಂಗಪ್ಪನ ನಿನಗ ಭ್ರಷ್ಟ ಆತಾನ, ತಾ ವಚನ ಭ್ರಷ್ಟ ಆಗ್ಯಾನೀಗ, ಹುಡುನ್ ಬೇಡ ನಾವು.
ಹಾ ತಡಿ, ಅದನ್ನ ಪಾಯಿಂಟ್ ಹಾಕ್ತೀನಿ ತಡಿ. ಗುರುಗಳ, ನನಗೇನೋ ಭ್ರಷ್ಟ ಆತ್ರಿ. ನೀವು ಕೊಟ್ಟ ವರ ಪಾಲಿಸ್ಲಿಕ್ಕಂದ್ರ ನೀವು ನಿಮ್ಮ ವಚನ ಭ್ರಷ್ಟ ಆಕತಿ. ವಿಚಾರ ಮಾಡ್ರಿ ಸ್ವಲ್ಪ.
ಹಾ
ಶಿವ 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 ಶಿವ, ನಾನು ಯಾಕಾದ್ರೂ ವಾಚನೆ ಕೊಟ್ಟು ಗೊತ್ತಾಗ್ತದೆ. ಈ ನನ್ನ ಕೊಟ್ಟ ಮಾತಿಗೆ ನಾನು ಏನಾದರೂ ತಪ್ಪಿದರೆ ಆ ಶಿವನು ಮೆಚ್ಚುವುದಿಲ್ಲ. ಶಿವ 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 ಶಿವ. ಭಕ್ತ, ಈ ವಿಷಯವನ್ನು ಬಿಟ್ಟು ನೀನು ಬೇರೆ ಏನು ಬೇಕಾದರೂ ಕೇಳು. ಆ ವಿಷಯದಲ್ಲಿ ನಾನು ನಿನ್ನನ್ನು ರಗಡು ಸಂಪತ್ತಾಗಿ ಇಟ್ಟಿರ್ತೇನೆ. ಆದ್ರೆ ಈ ವಿಷಯವನ್ನು ಬಿಟ್ಟು.
ಗುರುಗಳ, ಸಿರಿ ಸಂಪತ್ ನಮ್ಮಲ್ಲಿ ತುಂಬಿ ತೊಳ್ಕೇತ್ರಿ, ಆದ ಬ್ಯಾಡ್ರಿ ನಮಗ. ಅಕ್ಕಿ ಒಬ್ಬ ಹೆಣ್ಮಗಳು ಬೇಕಾಗಲ್ಲ ನಮಗ. ಒಟ್ಟ ಅಕ್ಕಿ ಒಟ್ಟ ಒಟ್ಟ ಬರ್ಬೇಕ ಹಂಗ ತಿಳ್ಕೊಳ. ಹಂಗೇನ್ರಿ ವರ ಕೊಡ್ರಿ ನಮಗ, ಅಕ್ಕಿ ತಾನಾಗೇನ ಮನಿಗೆ ಬರ್ಬೇಕ, ಕೈ ಕಾಲು ಬೀಳ್ಕೊತ.
ಎಲ್ಲ ರಗಡ ಐತ್ರಿ ಮತ್ತಾರ. ಸಂಗಪ್ಪನ ಹೇಳಿ ಅದ ಬೇಕ.
ಹಾ, ಹೆಂಗ್ ಮಾಡ್ತೀರಿ?
ಭಕ್ತ, ನಿನಗ್ ಒಂದು ವೇಳೆ ಅದೇ ಬೇಕಂದ್ರ ಅಡವಿ ಅರಣ್ಯದಾಗ ನಿನ್ನ ಜೀವ ಹೊಕ್ಕೈತಿ, ವಿಚಾರ ಮಾಡು ಭಕ್ತ.
ಏ ಆದ್ರ ಚಿಂತಿಲ್ರಿ, ನಮ್ಮ ಜೀವ ಆದ್ರ ಚಿಂತಿಲ್ರಿ, ಮೊದಲ್ ಕೆಲಸ ಆಗ್ಬೇಕಾಗಿದೆ.
ಏನು ಚಿಂತಿಲ್ರಿ ಮತ್ತೆ ಸಂಗಪ್ಪನ ಅಡಿದ್ರೆ ಜೀವ ಹೋಲ್ರಿ, ಒಟ್ ಬೇಕ್ರಿ ಆಕಿ ಸಂಗಪ್ಪನಾಗ ಬೇಕ್ರಿ.
ಹಾ ನನ್ನ ಜೀವ ಹೊಡಿತ ನಾನು ಹೆಂಗದ ಹಂಗತ್ಲೆ.
ಏ ಹ್ಞೂ ಅನ್ನೋದಿಲ್ಲ ಮುಂದೆ ಏನಾಗತ್ತೆ?
ಲೇ ಭಕ್ತ, ನೀ ಏನ್ ನನ್ನ ಬಿಡುವಂಗ ಕಾಣಂಗಿಲ್ಲ. ಇರ್ಲಿ, ಹೋಗಿ ಒಳಗಿಂದ ಹೋಗಿ ಪರ್ಸ ತಗೊಂಡು ಬಾ, ನಾನು ನಿನ್ನ ಮಂತ್ರ ಹಾಕಿ ಕೊಟ್ಟು ಬಿಡ್ತೇನೆ.
ತೊಂಬರ್ತನ ಸಂಗಪ್ಪ, ತೊಂಬರ್ತನ
ಗುರುಗಳ ನಿಮ್ ಪ್ರಯಾಣ ಯಾಕಡ್ರಿ ಮುಂದಿನ?
ನಿಂದ ಎಷ್ಟು ಕೆಲಸ ಐತೆ ಅಷ್ಟು ಮಾಡ, ನನಗೇನು ಕೇಳಕ್ ಹೋಗ್ಬೇಡ.
ಆಯ್ತು.
ಸಂಗಪ್ಪನ. ತಗೋರಿ ಗುರುಗಳ. ನೋಡ್ರಿ ಗುರುಗಳ, ಒಂದು ಬಗಾತೆ ಮಾಡ್ಕೊಡ್ರಿ ಅವ್ರು, ಯಾಕಂದ್ರೆ ಭಾಳ ಇದು ಮಾಡ್ಯಾರ್ರಿ.
ಆಯ್ತು ಆಯ್ತು.
ಏನು ಅವರೇ ನಿಮ್ಗೆ ಊಟ ಮಾಡಿಸಿದ್ದು ಉಳಿದಿಲ್ಲ, ನೀವು ಮಾಡಿಕೊಟ್ಟಿದ್ದು ಉಳಿತೈತ್ರಿ.
ಎಲೆ ಭಕ್ತ, ತೆಗೆದುಕೋ. ಆದರೆ ಅಡವಿ ಅರಣ್ಯದಲ್ಲಿ ನಿನ್ನ ಹೆಣ ಹೋಗುವುದು ಖಚಿತ.
ಆದ್ರ ಚಿಂತಿಲ್ಲ ಅನ್ರಿ.
ತಥಾಸ್ತು.
ಬಳೆ ಎಲ್ಲಿ ಹೋದ್ರು ಗುರುಗಳ? ಮಾಯನ ಆದ್ರಲ್ಲ ಒಮ್ಮೆ.
ಸಂಗಪ್ಪನ ಏ ಹಿಂಗೆ ಹೆಂಗಿದೆ? ಇಲ್ಲ ಹಂಗೆ ಬರಾಗ ಏನು ದಾರ್ಯಾಗ ಹಿಂಗೆ ಮಾಡಿಲ್ಲ.
ಏನ್ಪ ಇರ್ಲಿ, ನೀವೊಂದ್ ಕೆಲಸ ಮಾಡ, ಪ್ರಸಾದ ಅಂತ್ರ ಕೈಯಾಗ ಬತ್ತ.
ಯಾಗ ಬತ್ತ
ಹಾ, ಒಂದ್ ಕೆಲಸ ಮಾಡ್ಬೇಕಿನ್ನ.
ಕೆಲಸ ಆಗೋದು ಬದಿಗೆ ಬಂದ ಸಂಗಪ್ಪನ.
ಹಾ,
ಯಾರು ಜಾಗದ ಮ್ಯಾಗ ಎಲ್ಲಿ ಹೋದ್ರು ಎಲ್ಲಿಲ್ಲ ಮಂಗ ಮಾಯ ಆಗ್ಬಿಟ್ರೆ
ಅವ್ರು ಹೋದವ್ರು ಹೋಗ್ಲಿ ಬಿಡು, ಪ್ರಸಾದ ಬಂದತ್ಲೆ ಸಾಕು ನಮಗ, ನಮ್ಮ ಕೆಲಸ ಶುರು ಮಾಡೋದಿಲ್ಲ.
ಮುಂದಿನ ಹೆಂಗೆ ಹೆಂಗೆ ಉಣ್ತಿ ಸಂಗಪ್ಪನ ಹೇಳ.
ಹಳೆ ಪುಡಿ ಯಂತ್ರ ಕೈಯಾಗ ಬತ್ತ
ಸಂಗಪ್ಪನ ಹುಡಿ ನನ್ನ ಕೈಯಾಗ ಕೊಡ, ಹುಡಿ ಹಾರಿಸೋದು ಜವಾಬ್ದಾರಿ ನಂದೈತೆ.
ಹಿಡಿ ಹಂಗಂದ್ರ ನೋಡಿಲ್ಲಿ, ಇದು ನಿನ್ನ ಕೈಯಾಗ ಕೊಟ್ಟದಂದ್ರ ಇದನ್ನ ಪಚ್ಚಿಟ್ಕೋ, ಎಲ್ಲಿ ಹಾದ್ಯಾಗ ನಿಂದ್ರಬೇಡ, ಎಲ್ಲಿ ಕಾಲ್ ಸಹಿತ ಮಡಿಬೇಡ, ಸೀದಾ ಹೋಗಿ ಈಕಿ ಹಂಗ್ರೆ ಮಾಡಿದನ ಗಂಗಾ ಕುಡಿಬೇಕ, ಎದ್ರಾಗ್ರೆ ಹಾಕೊಂಡ.
ಹಾಂ ಹಾಂ ಸಂಗಪ್ಪನ ಇರ್ಬಿ ಅಂತ ಇರ್ಬಿಗೆ ಸಿಟ್ಟು ಬರ್ತೈತೆ, ನನಗೆ ಬರ್ಲಾರ ಏನು ಮಾಡಿತ್ತ?
ಹಾ
ಎಷ್ಟು ಅಸಹ್ಯ ಮಾಡ್ಬೇಕು ಅದ್ರಕ್ಕಿಂತ 10 ಪಟ್ಟು ಅಸಹ್ಯ ನಾನು ಮಾಡ್ಯಾಳ, ನಿನ್ನೂ ಮಾಡ್ಯಾಳ.
ಹೌದು, ಮತ್ತ
ಇದ್ರಾಗ ಆಕಿನ ತಂದಕ್ಕೆ ಅಂದ ನಿನ್ನ ಹಾಸಿಗೆ ನಾ ಒಪ್ಸೋದು ಜವಾಬ್ದಾರಿ ನಂದು. ಹುಡಿ ಅಂತೂ ಕೆಲಸ ಮಾಡ್ತೈತೆ ಅಂದು ಆತ್ಮವಿಶ್ವಾಸ ನನಗೈತೆ.
ಅಷ್ಟ್ ಮಾಡಿಬಿಡು, ಹೋಗೇ ಬಂದ್ಬಿಡು.
ಒಟ್ಟು ಹೋಗೇ ಬಿಡ್ತೇನೆ ಈಗ. ಯಾಕಾಗಲ್ಲ ಕಳ ಸಂಗಪ್ಪನ.
ಹೋಯ್ ಬಾ.
ಗಂಗಾ, ಏ ಗಂಗಾ,
ಯಾಕೋ ಅಣ್ಣ ಮೊದಲ ತನ್ನ
ಇನ್ನ ಬರೋಲ್ಲ ಆಕಿ. ಗಂಗಾ,
ಯಾಕಣ್ಣ ಏನಾಯ್ತು? ವೈನಿಗೆ ಹೋದ್ರತ್ರಿ?
ತಮ್ಮ ಎಲ್ಲಿ ಹೋಗ್ಯಾಳ ನಿಮ್ಮ ವೈನಿ?
ಅಣ್ಣ ಹೊಲ್ದಾಗ ಆಳ್ಗಳು ಬಂದಾವ, ಆಳ್ಗಳ ಕಡೆ ಹೋಗ್ಕನಂತೇಳಿ ಈಗ ಹೋಗ್ಯಾರ ಅವ್ರು.
ಹೌದಾ ತಮ್ಮ, ನಾ ಚೆನ್ನೈ ಬೆಂಗಳೂರು ಕೊಂಟಿವಿ ಮುತ್ತಿನ ವ್ಯಾಪಾರಕ್ಕ. ಆಕಿ ಬರೋಣ ಹೇಳ ಆಕಿಗೆ.
ಆಯ್ತಣ್ಣ, ವೈನಿ ಬರಾನ ಹೇಳ್ತಂತ.
ನಾ ಬೆಂಗಳೂರಿಗೆ ಹೋಗಿ ಬರ್ತಾನ, ಮನೆ ಕಡೆ ಹುಷಾರ್.
ಆಯ್ತಾಯ್ತಣ್ಣ.
ಗಂಗನ ಮನೆ ಕಡೆ ಹೊಂಟಿನಿ, ಗಂಗನ ಇಲ್ಲೇ ಇದ್ದಂಗ ಅದಾಳ.
ಹೊಲಕ್ ಹೋಗ್ಬೇಕಂತ ಬಂದ್ರ ಬಿಸ್ಲ ಬಾಳ್ ಬಂದೈತಿ. ಈ ಬಾಳೆ ಯಾಕೆ ಈ ಕಡೆ ಬರಾತನ? ಏನ್ರ ಕೆಲಸ ಇರ್ಬೇಕು, ಹೊಂಟಿರ್ಬೇಕು.
ಗಂಗವ್ವ ನಮಸ್ಕಾರವ.
ಮತ್ತ್ಯಾಕ್ ಬಾಳೆ ಈ ಕಡೆ ಬಂದಿದಿ?
ಇದು ಗಂಗವ್ವ ಮತ್ತೊಂದು ಕಾರ್ ನಿಂತಲ್ವ, ಅದ್ರ ಸಲಿಂದ ಬಂದಿನ್ಯ.
ಮತ್ತೊಂದ್ ಕಾರಣ ತೊಗೊಂಡ್ ಕಾಲ್ ಹಾಕಿ ಅಂದಂಗ ಆಯ್ತು. ಅಂದ್ರ ಹಳಿ ಚಳಿನ ಬಿಟ್ಟಿಲ್ ನೀನ.
ಏನು ವಾ ತಂಗಿ ಅಂತ ಮಾತು ಹೇಳ್ತೀನಿ, ಹಳಿ ಅಂದ್ರೆ ನಾ ಎಲ್ಲೂ ಬಿಡ್ತೈತಿ, ಮತ್ತು ನಾ ಬಿಡುದಿಲ್ಲ, ನಾ ಏಟಾಗ್ಲಿ ಮನುಷ್ಯ. ಮಾಣಿ ತಂಗಿ ನೀ ಏನು ಫಜೀತ್ ಮಾಡಿದಿಲ್ಲ ನಾನು ಅಂದ್ ಹಿಡ್ಕೊಂಡು ಎಲ್ಲ ಸುಮಾರ್ದಾಗ ಬಿಟ್ಟ ಬಿಟ್ಟನು ಬಾನ.
ಹೌದಾ? ಮತ್ತ್ಯಾಕ್ ಬಂದಿ?
ನಿನ್ನೆ ನಾನು ಪಂಢರಪುರ ಜಾತ್ರೆಗೆ ಹೋಗಿನಿವ.
ಹ್ಮ್.
ಅಲ್ಲಿ ಬರೀ ನಿನ್ನಂತ ಚಂದ ಚಂದ ಹೆಣ್ಮಕ್ಳು ಕಂಡಾಪಟ್ಟಿ ತುಂಬಿಟ್ಟಿದ್ರು ಅಲ್ಲಿ ಪೂರಾ ಪಂಢರಪುರ ತುಂಬ.
ಹೌದ? ಮತ್ ನಿನ್ ಕಣ್ಣಿಗ್ ಬರೀ ಹೆಣ್ಮಕ್ಳ ಕಾಣವ್ರ.
ಹಂಗಲ್ಲ ತಂಗಿ ಗಂಗವ್ವ, ಹೇಳ್ತಕಾರ ಒಂದ್ ಸ್ವಲ್ಪ ಕೇಳ.
ಹ್ಮ್, ಹೇಳ.
ಅವರು ಎಲ್ಲಾರು ಅಲ್ಲಿ ಪಂಡ್ರಾಪುರದಾಗ ಬಿಡ್ಕೊಳಕತ್ತಿದ್ರು ತಂಗಿ, ಮಕ್ಳು ಕೊಡು ಮಕ್ಳು ಕೊಡು ಹೇಳಿ ಇಟ್ಟೋಬಾಗ ಅವರು ಪ್ರಸಾದದ ಕೊಡ್ಲಾಕತ್ತಿದ್ರು. ನನಗ ಗಬಕನ ನಿನ್ನ ನೆನಪ ತಂಗಿ, ನೆನಪಾಗ ನಾ ಮನೆಗೇನು ಬೇಡಲಿಲ್ವಾ, ಏನೋ ನಮ್ ಗಂಗವ್ಗ ಚಲೋ ಆಗಲಿ ಅಂತ ಹೇಳಿ ಒಂದಿಟ ಅಂದ್ ಮಕ್ಕೊಂದಿದ್ದೆ ಅಟ್ಟ ಥರ. ದೇವ್ರನ್ನ ಸಾಕ್ಷಾತ್ ಪ್ರತ್ಯಕ್ಷ ಆಗ್ಬಿಟ್ಟು ನನಗೆ.
ನಿನಗ?
ಹ್ಞೂ, ಪ್ರತ್ಯಕ್ಷ ಏನು ಸುಳ್ಳು ಯಾಕೆ ಹೇಳು ತಂಗಿ, ಕರೆ ಕರೆನ ಹೇಳ್ತನ್ನ.
ಮತ್ ಏನ್ ವರ ಕೊಟ್ಟ?
ಪ್ರತ್ಯಕ್ಷ ಆಗನ ಏನ್ ಬೇಡ್ತಿ ಬೇಡ ಅಂದ, ನಿಂದ ನೆನಪಾದವಾ ಗಬಕನ ನನಗ. ಹಿಂಗ ಮತ್ ನಮ್ ಗಂಗವ್ಗ ಮಕ್ಕಳಿಲ್ಲ, ಮಕ್ಳು ಕೊಡ ದೇವ್ರ ತನ್ನಿ ಒಂದಿಟ್ಟು ಪ್ರಸಾದ ಕೊಟ್ಟಾನ ತಂಗಿ. ಈ ಪ್ರಸಾದ ನೀರಾಗ ಹಾಕೊಂಡು ಕುಡ್ದೆ ಅಂದ್ರ ವರ್ಷದಾಗ ಗಂಡು ಮಗನ ಹಿಡಿತೈತಿ ಹೇಳ್ಯಾನ ತಂಗಿ. ದೇವ್ರು ಹೇಳ್ಯಾನ, ನಾ ಹೇಳು ಮಾತಲ್ಲಿದ.
ಬಾಳಪ್ಪಣ್ಣ, ಮತ್ ನೋಡು, ಇದ್ರಾಗ ಏನ್ ಮೋಸ ಇರ್ಲಿಲ್ಲ.
ಏವ ತಂಗಿ, ನಾನು ತಲೆಯಾಗ ಏನು ಇಲ್ವಾ, ಯಾರು ಮುಂದ್ರ ಅಂದಿ ಮೊನ್ನೆ ನಾನು ಏನ್ ಬೇಕಾದ್ ಮಾಡಿ ಅಂತದೆಲ್ಲ ಬಿಟ್ಟನ್ ತಂಗಿ. ನಾ ಸಂಗ್ಯಾನ ಮಾತು ಕೇಳಿ ಏನೇನೋ ಮಾಡಿದ್ನೆ ಇದನ್ನ.
ಆಯ್ತಾ, ನನಗ್ ಒಳ್ಳೇದಾಗ್ಲತ್ ತಂದಿಲ್ಲ.
ಏವ ತಂಗಿ, ನಾನ್ ತಂಗಿ ಸರಿ, ನೀ ನಿನಗ್ಯಾಕೆ ಕೆಟ್ಟ ಮಾಡ್ಲಿವನ?
ಆಯ್ತಾ, ನಿನ್ ಬಾಯಿ ಹರಕಿಲೆ ನನ್ಗ ಒಂದು ಗಂಡು ಮಗುನೇ ಆಲಿ.
ಯಾಕತ್ ಯಾಕ ತಂಗಿ, ಸಾಕ್ಷಾತ್ ದೇವ್ರನ್ನ ಹೇಳ್ಯಾನ.
ನೀರ ಹಾಕೊಂಡ್ ಕುಡಿಬೇಕು.
ಅವ್ನು ನೀರಾಗ್ರ ಹಾಕೊಂಡ್ ಕುಡಿ, ಹಾಲಾಗ್ರ ಹಾಕೊಂಡ್ ಕುಡಿ, ಒಟ್ಟು ಕುಡಿನಿ, ಒಟ್ಟು ವರ್ಷದಾಗ ಗಂಡ ಮಗನ.
ನಮ್ಮ ಮನೆಯವ್ರಿಗೂ ಕುಡಿಸ್ಬೇಕನ?
ಬ್ಯಾಡ ಬ್ಯಾಡವಾ, ಅವ್ನ್ ಹೇಳಿ ಮತ್ತೆ ಒಟ್ಟ ಅವ್ನ್ ಗೊತ್ತಾಗ್ಬಾರ್ದ.
ಹ್ಮ್, ಆಯ್ತಾ. ಹ್ಮ್, ಆಯ್ತಾ.
ಆಯ್ತು ತಂಗಿ, ಮನಿಗೆ ಹೋಗಿ ತಗೋನಿ ಇದನ್ನ.
ಹಾ.
ಹ್ಮ್.
ಹಾ.
ನಂದ್ರ ದಗದೈತಿವಾ ಹೊಕ್ಕನ್ನ.
ಹೋಗೋಣ.
ಹಾ. ಸಂಗಪ್ಪನ ಹೇಳಿದ ಕೆಲಸ ಅಂತೂ ಸಕ್ಸಸ್ ಆತು. ಕೆಲಸ ಆಗು ಮಾತನದ. ಸಂಗಪ್ಪನು ಶಾನೆ, ಮತ್ತ ನನ್ನಂತೆ ಚಾಣಕ್ಷಿಂದ ಈ ಕೆಲಸ ಆಕೈತೆ ಅನ್ನೋದು ಅವ್ನ್ಗ್ ಗೊತ್ತಾಗೈತಿ. ಒಟ್ಟೆ ಏನೇ ಯಾಕಾಗುಲಕ್ಕ ಕೆಲಸ ಒಂದಾತು. ಗಂಗವ್ವಕಂದು ಸಂಗಪ್ಪನಂದು ಹಾಸಿಗೆ ಬಿದ್ದಂಗ ಆತ. ಹೋಗಿ ಸಂತೋಷ ಸುದ್ದಿ ಮೊದಲು ಸಂಗಪ್ಪ ತಿಳಿಸಬೇಕನ ಇದನ್ನ. ಸಂಗಪ್ಪಗೆ ಸಂತೋಷ ಸುದ್ದಿ ತಿಳಿಸಿನಂದ್ರೆ ಎಷ್ಟು ಸಂತೋಷ ಆಕಾನು, ಕುಣಿದಾಡ್ತಾನ. ಹೋಗಿ ಸಂಗಪ್ಪನ ಭೇಟಿ ಆಗಬೇಕು.